ಎಲ್ಲ ಸ್ಪರ್ಧಾ ಮಿತ್ರರಿಗೂ G H S H educational channel ಕಡೆಯಿಂದ ಸ್ವಾಗತ. ಇಂದು ನಾವು S D A ಆಗಿರ್ಬೋದು, F D A ಆಗಿರ್ಬೋದು, ಎನ್ ಟಿ ಪಿ ಸಿ, ಮುಂಬರುವ R R B Group D ಎಕ್ಸಾಮ್ಗೆ ಆಗಿರ್ಬೋದು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದ ಇತಿಹಾಸದ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇ ಮೊದಲನೆಯದಾಗಿ ಗಾಯತ್ರಿ ಮಂತ್ರವು ಯಾವ ವೇದದಲ್ಲಿ ಕಂಡುಬರುತ್ತದೆ? ಋಗ್ವೇದ, ಯಜುರ್ವೇದ, ಸಾಮವೇದ, ಸಾ ಅಥರ್ವಣ ವೇದ. Right answer is Rug Rigveda. Harappa ಸಂಸ್ಕೃತಿಯು ಮೆಸೊಪೊಟೇಮಿಯಾ ಮತ್ತು ಡ್ಯಾಶ್ ನಾಗರಿಕತೆಗಳ ಸಮಕಾಲೀನವಾದದ್ದು. ಈಜಿಪ್ಟ್ ನಾಗರಿಕತೆ, ಜಪಾನ್ ನಾಗರಿಕತೆ, ಚೀನಾ ನಾಗರಿಕತೆ, ಅಮೆರಿಕ ನಾಗರಿಕತೆ. ಇದರಲ್ಲಿ ಸರಿಯಾದ ಉತ್ತರ ಕಾಮೆಂಟ್ ಮಾಡಿ. Yes, right answer is Egypt ನಾಗರಿಕತೆ. ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಯಾವ ನದಿಯನ್ನು ಕರೆಯಲಾಗುತ್ತದೆ? ರಾವಿ, ಸಿಂಧು ನದಿ, ತಪತಿ, ಗಂಗಾ. ಹರಪ್ಪ ನಗರವನ್ನು ಯಾರು ಪತ್ತೆ ಹಚ್ಚಿದರು? R D Banerjee, M D Sahni, R K Prakash, Dayaram Sahni. Right answer is ಹೇಳಿ, ದಯಾರಾಮ್ ಸಹಾನಿ. ನೆಕ್ಸ್ಟ್ ಕ್ವೆಶನ್ ನೋಡೋಣ. ಮೊಹೆಂಜೊದಾರೋ ನಗರವನ್ನು ಯಾರು ಪತ್ತೆ ಹಚ್ಚಿದರು? R D Banerjee, F Bunting, R K Prakash, Dayaram Sahni. ಹೇಳಿ ಯಾರು ನೋಡೋಣ. S S K okay R D Banerjee. ಚದುರಂಗದಾಟವು ಯಾವ ದೇಶದಲ್ಲಿ ಉಗಮ ಹೊಂದಿತು? Africa, China, Japan, Bharat. ಚದುರಂಗದಾಟವು ಯಾವ ದೇಶದಲ್ಲಿ ಉಗಮ ಹೊಂದಿತು? ಯಾವ ದೇಶದಲ್ಲಿ ಪರಿಚಯವಾಯಿತು? ಭಾರತ.
ನೆಕ್ಸ್ಟ್ ಕ್ವೆಶನ್ ನೋಡೋಣ. ನಂದ ರಾಜವಂಶದ ಸಂಸ್ಥಾಪಕರು ಯಾರು? ಬಿಂಬಸಾರ, ಅಜಾತಶತ್ರು, ಮಹಾಪದ್ಮಾನಂದ, ಧನನಂದ. ಹೇಳಿ ಆನ್ಸರ್ ನೋಡೋಣ. ಎಸ್, ಮಹಾಪದ್ಮಾನಂದ. ಈ ಕೆಳಗಿನ ಯಾವುದರಲ್ಲಿ ಗಾಯತ್ರಿ ಮಂತ್ರವಿದೆ? ಋಗ್ವೇದ, ಯಜುರ್ವೇದ, ಸಾಮವೇದ, ಉಪನಿಷತ್ತುಗಳು. ಋಗ್ವೇದ. ನೆಕ್ಸ್ಟ್ ಕ್ವೆಶನ್, ಜೈನ ಧರ್ಮದ ಮೊದಲ ತೀರ್ಥಂಕರ ಯಾರು? Mahavira, Vardhamana, Rishabhanatha, Parshvanatha. Right answer is Mahavira ತಪ್ಪಾಗುತ್ತೆ, Rishabhanatha. Rishabhanatha. Okay, next question, ಜೈನ ಧರ್ಮದ ಎರಡು ಪಂಗಡಗಳು ಯಾವುವು? ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಯಾವ ಆಪ್ಷನ್ ಯಾವುದಿರ್ಬೋದು ಕಾಮೆಂಟ್ ಮಾಡಿ. ದಿಗಂಬರ, ಶ್ವೇತಾಂಬರ ಎರಡು ಹೌದು. ಎಸ್. ಕರ್ನಾಟಕದ ಜೈನರ ಕಾಶಿ ಎಂದು ಪ್ರಸಿದ್ಧವಾದದ್ದು ಯಾವುದು? ಧರ್ಮಸ್ಥಳ, ಮೂಡುಬಿದರೆ, ಕಾರ್ಕಳ, ಶ್ರವಣಬೆಳಗೊಳ. ಕರ್ನಾಟಕದ ಜೈನರ ಕಾಶಿ ಎಂದು ಎಸ್ ಶ್ರವಣಬೆಳಗೊಳ ಪ್ರಸಿದ್ಧವಾಗಿದೆ. Right answer is Shravanabelagola. Yes, next question, ಶ್ರವಣಬೆಳಗೊಳದಲ್ಲಿರುವ ಏಕಶಿಲಾಮೂರ್ತಿ ಯಾವುದು? ವರ್ಧಮಾನ, ಮಹಾವೀರ, ಪಾರ್ಶ್ವನಾಥ, ಗೊಮ್ಮಟೇಶ್ವರ ಮೂರ್ತಿ. ಎಲ್ರಿಗೂ ಗೊತ್ತಿರುತ್ತೆ ಗೊಮ್ಮಟೇಶ್ವರ. ಎಸ್. ನೆಕ್ಸ್ಟ್ ಕ್ವೆಶನ್, ಏಷ್ಯಾದ ಬೆಳಕು ಎಂದು ಪ್ರಸಿದ್ಧಿ ಹೊಂದಿದ್ದವರು ಯಾರು? ಮಹಾವೀರ, ಗೌತಮ ಬುದ್ಧ, ಪಾರ್ಶ್ವನಾಥ, ಯಾರೂ ಅಲ್ಲ. ಈ ಕ್ವೆಶನ್ಗೆ ಆನ್ಸರ್ ಸಹ ಎಲ್ಲರಿಗೂ ಗೊತ್ತಿರುತ್ತೆ, ಹೇಳಿ. S, Gautama Buddha. Next question ನೋಡೋಣ.
ಗೌತಮ ಬುದ್ಧನ ಬಾಲ್ಯದ ಹೆಸರು ಏನು? ನರೇಂದ್ರ, ರಾಹುಲ, ಸಿದ್ಧಾರ್ಥ, ಭಗವಾನ್. ತುಂಬ ಈಸಿಯಾಗಿದ್ದಾವೆ ಕ್ವೆಶನ್ಸ್. ಗೌತಮ ಬುದ್ಧನ ಬಾಲ್ಯದ ಹೆಸರು Siddhartha. S S sorry, tick ಮಾಡೋದು ಸ್ವಲ್ಪ ಲೇಟ್ ಆಗ್ತಿದೆ. ಸಿದ್ಧಾರ್ಥ. ಬುದ್ಧನ ತಂದೆ ತಾಯಿಗಳು ಯಾರು? ಶುದ್ಧೋಧನ ಮತ್ತು ಮಾಯಾದೇವಿ, ಶುದ್ಧೋಧನ ಮತ್ತು ಗೌತಮಿ, ಶುದ್ಧೋಧನ ಮತ್ತು ಪ್ರಿಯಾಮಣಿ, ಶುದ್ಧೋಧನ ಮತ್ತು Prajapita Gautami. Correct answer is Shuddhodana ಮತ್ತು ಮಾಯಾದೇವಿ. ನೆಕ್ಸ್ಟ್ ಕ್ವೆಶನ್ ನೋಡೋಣ. ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳು ಯಾವುವು? ವೇದಗಳು, ಉಪನಿಷತ್ತುಗಳು, ತ್ರಿಪಿಟಕಗಳು. ಯಾವುದು ಅಲ್ಲ. ರೈಟ್ ಆನ್ಸರ್ is ಹೇಳಿ ನೋಡೋಣ ಗೊತ್ತಿರೋರು. ಓಕೆ, ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳು ತ್ರಿಪಿಟಕಗಳು. ನೆಕ್ಸ್ಟ್ ಕ್ವೆಶನ್ ನೋಡೋಣ. ಅಮಿತ್ರಘಾತ ಎಂದು ಹೆಸರಾದ ಮೌರ್ಯ ಚಕ್ರವರ್ತಿ ಯಾರು? ಚಂದ್ರಗುಪ್ತ, ಬಿಂದುಸಾರ, ಅಶೋಕ, ಕುಣಾಲ. ಅಮಿತ್ರಘಾತ ಎಂದು ಹೆಸರಾದ ಮೌರ್ಯ ಚಕ್ರವರ್ತಿ ಯಾರು? ಬಿಂದುಸಾರ. ನೆಕ್ಸ್ಟ್ ಕ್ವೆಶನ್ ಹೋಗೋಣ. ನಂದ ವಂಶದ ರಾಜಧಾನಿ ಯಾವುದು? ಪರಸಪುರ, ಪಾಟಲಿಪುತ್ರ, ಬನವಾಸಿ, ಗಾಂಧಾರ. ನಂದ ವಂಶದ ರಾಜಧಾನಿ ಯಾವ್ದು ಹೇಳಿ ನೋಡೋಣ. ಪಾಟಲಿಪುತ್ರ. ನೆಕ್ಸ್ಟ್ ಕ್ವೆಶನ್ ನೋಡೋಣ ಈಗ.
ಚಂದ್ರಗುಪ್ತ ಮೌರ್ಯನ ತಾಯಿಯ ಹೆಸರು ಏನು? ಕೌಶಲ್ಯ, ಯಶೋದೆ, ಶಕುಂತಲಾದೇವಿ, ಮುರಾದೇವಿ. ಚಂದ್ರಗುಪ್ತನ ಚಂದ್ರಗುಪ್ತ ಮೌರ್ಯನ ತಾಯಿಯ ಹೆಸರು ಮುರಾದೇವಿ. ಸಾರಿ ಸ್ನೇಹಿತರೆ, ಆನ್ಸರ್ ಹೇಳ್ತಿದ್ದೀನಿ, ಟಿಕ್ ಮಾರ್ಕ್ ಸ್ವಲ್ಪ ಲೇಟ್ ಆಗ್ತಿದೆ. ಚಂದ್ರಗುಪ್ತ ಮೌರ್ಯನ ತಾಯಿಯ ಹೆಸರು. ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಚಂದ್ರಗುಪ್ತ ಮೌರ್ಯನ ರಾಜಗುರು ಯಾರಾಗಿದ್ದರು? ಕುಶಾಣ, ಧನನಂದ, ಕೌಟಿಲ್ಯ, ವಿಷ್ಣುಗೋಪ. ಗೊತ್ತಿರೋ ಕಾಮೆಂಟ್ ಮಾಡಿ ನೋಡೋಣ, ಆನ್ಸರ್ ರೈಟಾ ರಾಂಗ್ ಗೊತ್ತಾಗುತ್ತೆ. ಚಂದ್ರಗುಪ್ತ ಮೌರ್ಯನ ರಾಜಗುರು ಯಾರಾಗಿದ್ದರು? ಕೌಟಿಲ್ಯ. ಎಸ್, ನೆಕ್ಸ್ಟ್ ಕ್ವೆಶನ್ ನೋಡೋಣ. ಸೆಲ್ಯೂಕಸ್ಸನು ಚಂದ್ರಗುಪ್ತನ ಆಸ್ಥಾನಕ್ಕೆ ಕಳುಹಿಸಿದ ರಾಯಭಾರಿ ಯಾರು? ಮೆಗಸ್ತನಿಸ, ಹುಯಾನ್ಸಾಂಗ್, ಅಬ್ದುಲ್ ರಜಾಕ್, ಯಾರೂ ಅಲ್ಲ. ಸೆಲ್ಯೂಕಸ್ಸನು ಚಂದ್ರಗುಪ್ತನ ಆಸ್ಥಾನಕ್ಕೆ ಕಳುಹಿಸಿದ ರಾಯಭಾರಿ ಮೆಗಸ್ತನಿಸ್. ನೆಕ್ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವೆಶನ್, ಮುದ್ರಾ ರಾಕ್ಷಸ ಕೃತಿಯನ್ನು ಬರೆದವರು ಯಾರು? ಕೌಟಿಲ್ಯ, ಚಂದ್ರಗುಪ್ತ, ಭದ್ರಬಾಹು, ವಿಶಾಖದತ್ತ. ಕೌಟಿಲ್ಯನ ಅರ್ಥಶಾಸ್ತ್ರ ಕೃತಿ ಮುದ್ರಾರಾಕ್ಷಸ ಕೃತಿಯನ್ನು ರಚಿಸಿದವರು ಯಾರು? Answer is Vishakhadatta. ಸ್ವಲ್ಪ ಫಾಸ್ಟಾಗಿ ಹೇಳ್ತಿದ್ದೀನಿ ಅನಿಸಿದರೆ ಕಾಮೆಂಟ್ ಮಾಡಿ. ಮುದ್ರಾ ರಾಕ್ಷಸ ಕೃತಿಯನ್ನು ಬರೆದವರು ವಿಶಾಖದತ್ತ. ನೆಕ್ಸ್ಟ್ ಕ್ವೆಶನ್ ನೋಡೋಣ. ಅಶೋಕನ ತಂದೆಯ ಹೆಸರೇನು? ಬಿಂದುಸಾರ, ಚಂದ್ರಗುಪ್ತ, ಧನನಂದ, ಕೌಟಿಲ್ಯ. ಅಶೋಕನ ತಂದೆಯ ಹೆಸರೇನು? ಬಿಂದುಸಾರ. ನೆಕ್ಸ್ಟ್ ಕ್ವೆಶನ್ ನೋಡೋಣ. ಅಶೋಕನು ತನ್ನ ಜೀವಿತಾವಧಿಯಲ್ಲಿ ಮಾಡಿದಂತಹ ಮೊದಲ ಮತ್ತು ಕೊನೆಯ ಯುದ್ಧ ಯಾವುದು? ಕುಶಾಣರ ಯುದ್ಧ, ಧನನಂದನ ವಿರುದ್ಧದ ಯುದ್ಧ, ಕಳಿಂಗ ಯುದ್ಧ, ಯಾವುದೂ ಅಲ್ಲ. ಆನ್ಸರ್ is ಅಶೋಕನು ತನ್ನ ಜೀವಿತಾವಧಿಯಲ್ಲಿ ಮಾಡಿದಂತಹ ಒಂದೇ ಯುದ್ಧ ಕಳಿಂಗ ಯುದ್ಧ. ಮೊದಲ ಮತ್ತು ಕೊನೆಯ ಯುದ್ಧವಾಗಿದೆ ಅಶೋಕಂದು ಕಳಿಂಗ ಯುದ್ಧ. ನೆಕ್ಸ್ಟ್ ಕ್ವೆಶನ್, ಪ್ರಪ್ರಥಮವಾಗಿ ಇಡೀ ದೇಶವನ್ನು ಸುಸಂಘಟಿಸಿದ ಕೀರ್ತಿ ಪಡೆದಿರುವ ದೊರೆ ಯಾರು? Ashoka, Bindusara, Chandragupta Maurya, Dhanananda. Answer is Chandragupta Maurya. ಇದೇ ರೀತಿಯಾದ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಹಾಗೂ ಕೆಳಗಡೆ ಕಾಣುತ್ತಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇನ್ನು ಮುಂದೆ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತವೆ. ಧನ್ಯವಾದಗಳು.